ಹಲೋ, ಹಾಯ್, ನಮಸ್ತೆ. ಅಮ್ಮನ ಕೈ ರುಚಿ ಕನ್ನಡ. ನಮಸ್ತೆ ಎಲ್ಲರಿಗೂ. ನಾನಿವತ್ತು ಶ್ರೀ ಕ್ಷೇತ್ರ Adichunchanagiri ಕಾಲಭೈರವೇಶ್ವರ ಸ್ವಾಮಿಗೆ ಜೋಗಿ ಬಿಡಿಸುವ ವಿಡಿಯೋನ, ಸಂಪೂರ್ಣ ವಿಡಿಯೋನ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮಣ್ಣನಿಗೂ ಕೂಡ ಜೋಗಿನ ಬಿಡಿಸಿದ್ವಿ. ಫಿಫ್ಟೀನ್ ಡೇಸ್ ಬ್ಯಾಕ್ ಇಲ್ಲ ಒನ್ ವೀಕ್ ಬ್ಯಾಕೇನೆ ಬುಕ್ ಮಾಡಬೇಕಾಗಿರುತ್ತೆ ಜೋಗಿ ಬಿಡಿಸೋರು. ಆ ದಿನ ಎಷ್ಟು ಜನ ಬುಕ್ ಮಾಡಿರ್ತಾರೆ ಅಷ್ಟು ಜನಕ್ಕೂ ಅಟ್ ಎ ಟೈಮ್ ಒಂದೇ ದಿನ ಜೋಗಿ ಬಿಡಿಸ್ತಾರೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಇವಾಗ ನೀವು ನೋಡ್ತಾ ಇರ್ಬೋದು, ತುಳಸಿ ನೀರನ್ನ ಪ್ರೋಕ್ಷಣೆ ಮಾಡಿ ತೆರೆನ ಬಿಡ್ತಿದ್ದಾರೆ. ಕಾರಣ ಅಂದರೆ ಕಿವಿ ಚುಚ್ ಕಿವಿ ಚುಚ್ಚುತ್ತಾ ಇದ್ದಾರೆ ಅದಕ್ಕೆ.
ವಿಡಿಯೋ ಒಂದು ಚೆನ್ನಾಗಿ ಮಾಡ್ತೀರಿ ಅನ್ಬೇಕು ಅವಯ್ಯ.
ವಿರಾಟಾಯ ನಮಃ, ಸ್ಮಶಾನವಾಸಿನೇ ನಮಃ, ಪಾಪನಾಶನೇ ನಮಃ, ಕರ್ಪನಾಶನೇ ನಮಃ, ಸ್ಮರಾಂತಕಾಯ ನಮಃ, ರಕ್ತಪಾಯ ನಮಃ, ಪಾನಪಾಯ ನಮಃ, ಸಿದ್ಧಾಯ ನಮಃ, ಸಿದ್ಧಿದಾಯ ನಮಃ, ಸಿದ್ಧಿಸೇವಿತಾಯ ನಮಃ, ಕಂಕಲಾಯ ನಮಃ, ಕಾಲಕ್ಷಮನಾಯ ನಮಃ, ಕಲಾಕಾಷ್ಠಾಯ ನಮಃ, ತನವೇ ನಮಃ, ತವಯೇ ನಮಃ, ತ್ರಿನೇತ್ರಾಯ ನಮಃ, ಬಹುನೇತ್ರಾಯ ನಮಃ, ಪಿಂಗಲಲೋಚನಾಯ ನಮಃ, ಶೂಲಪಾಣಯೇ ನಮಃ, ಖಡ್ಗಪಾಣಯೇ ನಮಃ, ಕಪಾಲಿನೇ ನಮಃ, ಧೂಮ್ರಲೋಚನಾಯ ನಮಃ, ಭೈರವೇ ನಮಃ, ಭೈರವೀನಾಥಾಯ ನಮಃ, ಭೂತಪಾಯ ನಮಃ, ಯೋಗಿನೀಪತೇ ನಮಃ, ಧನದಾಯ ನಮಃ, ಧನಾರಿಣೇ ನಮಃ, ಧನವತೇ ನಮಃ, ಪ್ರೀತಿವರ್ಧನಾಯ ನಮಃ, ನಾಗಹಾರಾಯ ನಮಃ, ನಾಗಪಾಶಾಯ ನಮಃ, ವ್ಯೋಮಕೇಶಾಯ ನಮಃ, ಕಪಾಲಭೃತೇ ನಮಃ, ಕಾಲಾಯ ನಮಃ, ಕಪಾಲಮಾಲಿನೇ ನಮಃ, ಕಮನೀಯಾಯ ನಮಃ, ಕಲಾನಿಧಿಯೇ ನಮಃ, ತ್ರಿಲೋಚನಾಯ ನಮಃ, ಜ್ವಲನೇತ್ರಾಯ ನಮಃ, ತ್ರಿಶೇಖರೇ ನಮಃ, ತ್ರಿಲೋಕಪಾಯ ನಮಃ, ತ್ರಿನೇತ್ರತನೀಯಾಯ ನಮಃ, ಡಿಂಬಾಯ ನಮಃ, ಶಾಂತಾಯ ನಮಃ, ಶಾಂತಜನಪ್ರಿಯಾಯ ನಮಃ, ವಟಕಾಯ ನಮಃ, ವಟವೇಶಾಯ ನಮಃ, ಖಡ್ವಾಂಗಧಾರಕಾಯ ನಮಃ, ಭೂತಾಧ್ಯಕ್ಷಾಯ ನಮಃ, ಪಶುಪತೇ ನಮಃ, ಭಿಕ್ಷುಕಾಯ ನಮಃ, ಪರಿಚಾರಕಾಯ ನಮಃ, ಧೂರ್ತಾಯ ನಮಃ, ದಿಗಂಬರಾಯ ನಮಃ, ಶೂರಾಯ ನಮಃ, ಹರಿಣೇ ನಮಃ, ಪಾಂಡಲೋಚನಾಯ ನಮಃ, ಪ್ರಶಾಂತಾಯ ನಮಃ, ಶಾಂತಿದಾಯ ನಮಃ, ಸಿದ್ಧಾಯ ನಮಃ, ಶಂಕರಪ್ರಿಯ ಬಾಂಧವಾಯ ನಮಃ, ಅಷ್ಟಮೂರ್ತಿಯ ನಮಃ, ನಿಧೀಶಾಯ ನಮಃ, ಜ್ಞಾನಚಕ್ಷುಷೇ ನಮಃ, ಲಘೋಮಯಾಯ ನಮಃ, ಅಷ್ಟಾಧಾರಾಯ ನಮಃ, ಜಪಾಧಾರಾಯ ನಮಃ, ಸರ್ಪಯುಕ್ತಾಯ ನಮಃ, ಜಿಗಜಕಾಯ ನಮಃ, ಭೂತರಾಯ ನಮಃ, ಭೂತರಾಧೀಶಾಯ ನಮಃ, ಭೂಪತೇ ನಮಃ, ಭೂತರಾತ್ಮಜಾಯ ನಮಃ, ಕಂಕಲಧಾರಿಣೇ ನಮಃ, ಮುಂಡಿನೇ ನಮಃ, ಅಂತರಯಜ್ಞೋಪವೀತಿನೇ ನಮಃ, ಶರ್ಮಣಾಯ ನಮಃ, ಮೋಹನಾಯ ನಮಃ, ಸ್ತಂಭಿನೇ ನಮಃ, ಮಾರಣಾಯ ನಮಃ, ಶೋಭಣಾಯ ನಮಃ, ಶುದ್ಧನೀಲಾಂಜನ ಪ್ರಖ್ಯಾಯ ನಮಃ, ದೈತಜ್ಞಾಯ ನಮಃ, ಮುಂಡಭೂಷಿತಾಯ ನಮಃ, ಬಲಭುಜಾಯ ನಮಃ, ಬಲಭಂಗನಾಥಾಯ ನಮಃ, ಬಾಲಾಯ ನಮಃ, ಬಾಲಪರಾಕ್ರಮಾಯ ನಮಃ, ಸರ್ವಾಪತ್ರಣಾಯ ನಮಃ, ದುರ್ಗಾಯ ನಮಃ, ದುಷ್ಟಭೂತ ನಿಷೇವಿತಾಯ ನಮಃ, ಕಾಮನೇ ನಮಃ, ಕಲಾನಿಧೇ ನಮಃ, ಕಾಂತಾಯ ನಮಃ, ಕಾಮನೀಯ ವಶಿಧ್ವಂಸಿನೇ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಪ್ರಭುವೇ ನಮಃ, ವೈದ್ಯಾಯ ನಮಃ, ವಿಷ್ಣವೇ ನಮಃ.
ಓಲೆ ಹಾಕಾಯ್ತು ಆಗ್ಲೇ. ಹಾಕಿರ್ತಾರೆ, ಅದಕ್ಕೆ ಮರ ಮಾಡ್ಯಾರ ನೋಡು. ಅವಕ್ಕೆಲ್ಲವಕ್ಕೂ ಒಂದೊಂದು ಇದ್ದದೆ, ಸುಮ್ಮನೆ ನಾವ್ ಹೆಂಗೆ ಮುಂದೆ ಬೈಸ್ಕೊಂಡು ಇನ್ನು ಸ್ಟೋನ್ ತಕ್ಕೊಂಡಿದ್ರಂತೂ ಉಗ್ದೆ ಕೊಡ್ತೀನಿ.
ಓಂ ಶ್ರೀ ಕಾಲಭೈರವೇಶ್ವರ ಸ್ವಾಮಿನೇ ನಮಃ.
ಊಟ ಮಾಡ್ಸಂಗಿಲ್ವಾ?
ಅಷ್ಟೋತ್ತರ ಶತನಾಮಾವಳಿ ಪೂಜಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ.
ಹ್ಮ್.
तं ಬಾಹುಭ್ಯಾಂ ನಮತಿ ಸಂಗಬದ್ಧೈರ್ದಿಶಾ ವಾ ಪೃಥಿವಿ ಜನಯಂತ್ಯೇವ ಏಕಃ. ಕಾಲಭೈರವೇಶ್ವರ ಸ್ವಾಮಿನೇ ನಮಃ. ವೇದೋಕ್ತದೀಪಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ಅಮೃತಂ ತ್ವಾ ಸತ್ಯೇನ ಪರಿಷಿಂಚಯಾಮಿ. ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಪ್ರಥಮಾತ್ಮನೆ ನಮಃ, ದ್ವಿತೀಯಾತ್ಮನೆ ನಮಃ, ತೃತೀಯಾತ್ಮನೆ ನಮಃ, ಚತುರ್ಥ್ಯಾತ್ಮನೆ ಪ್ರಾಣಾದಿ ಪಂಚಭೂತಾತ್ಮನೆ ನಮಃ. ಕದಲೀ ಫಲಂ ನಾರಿಕೇಳಖಂಡದ್ವಯಂ ನಿವೇದ್ಯಾಮಿ. ಮಧ್ಯಪದ್ಯೆ ಪಾನಂ ಸಮರ್ಪಯಾಮಿ. ಹಸ್ತಂ ಸಮರ್ಪಯಾಮಿ. ಪಾದಾಂ ಸಮರ್ಪಯಾಮಿ. ಪುನರಾಚಮನೀಯಂ ಸಮರ್ಪಯಾಮಿ. ಓಂ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಕಾಲಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಶ್ರೀ ಕಾಲಭೈರವೇಶ್ವರ ಸ್ವಾಮಿನೇ ನಮಃ. ವೇದೋಕ್ತ ದೀಪಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ಮಂಗಳಾರತಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದ ಎಲ್ಲರೂ ತೋರಿಸಿ. ವೇದಾಂತೇಜ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರಸ್ಯ ಹೂವು ಕೊಡಿ ಅವ್ರಿಗೆ. ತಸ್ಯ ಪ್ರಕೃತಿರಸ್ಯ ಯಃ ಪರಸ್ಸ ಮಹೇಶ್ವರಃ. ಓಂ ಶ್ರೀ ಕಾಲಭೈರವೇಶ್ವರ ಸ್ವಾಮಿನೇ ನಮಃ. ವೇದೋಕ್ತ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಪರಿಮಳ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಹರಿ ಓಂ ತತ್ಸ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಪಾದಾರವಿಂದಾರ್ಪಣಮಸ್ತು. ಕೈ ಮುಟ್ಕೊಳ್ಳಿ. ಓಂ ಹೇಳ್ಕೊಟ್ಟಂಗೆ ಓಂ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ದೇಹಿ ಮೇ ದೇಹಿ ಮೇ ಭೈರವೇಶ್ವರ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಮಹಿತಂ ವಾ ಸರ್ವಮೇತಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹಾವಿಹಂ ಮಯಾ ದಾಸೋಹಮಿತಿ ಮಾಂ ಭಕ್ತ್ವಾ ಕ್ಷಮಸ್ವ ಭೈರವೇಶ್ವರ. ತಂದೆ ತಾಯಿ ಮುಂದೆ ಬರೋ.
ಇದು ದೇವಸ್ಥಾನದ ಒಳಗಡೆನೇ ಇರೋ ಕಲ್ಯಾಣಿ. Thanks for watching. Till the next video. Take care. Bye.